ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಕುರಿ ಕಾಯುವ ಸಂದರ್ಭದಲ್ಲಿ ನಮ್ಮ ಕುರಿಗಳನ್ನು ಕಳ್ಳತನ ಮಾಡಿಕೊಂಡು ಹೋದವರನ್ನು ಬಂಧಿಸುವಂತೆ ಆಗ್ರಹಿಸಿ ಶುಕ್ರವಾರ ಕರ್ನಾಟಕ ಪ್ರದೇಶದ ಕುರುಬರ ಸಂಘ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಹಾಗೂ ನಗರ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಇದ್ದಾರೆ. ಇದರ ಬಗ್ಗೆ ನಾವು ಆಲ್ರೆಡಿ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತೇವೆ. ಆದ್ರೂ ಅವರು ಏನ್ರಿ, ಆದ್ರೆ ಅವರು ಒಟ್ಟ ನಮ್ಮನ್ನು ಕೇರ್ಲೆಸ್ ಮಾಡ್ತಾ ಇದ್ದಾರೆ.
ನಾವು ಪಾರಂಪರಿಕವಾಗಿ ಕುರಿ ಸಾಗಾಣಿಕೆ ಮಾಡುತ್ತೇವೆ. ನಾವು ಸಂಚಾರಿ ಕುರುಬರಾಗಿದ್ದು ಉಂಚ್ಗಾಂವ್, ಪಿರನ್ವಾಡಿ, ಮುತ್ಗಾಂವ್, ಸಿಂದೊಳ್ಳಿ, ಮನ್ನೂರು, ಸುಳಗಾಂವ್, ಸಾಂಬ್ರಾ, ಬಾಳೆಕುಂದ್ರಿ, ಮಚ್ಚೆ, ಕಾಕತ್ತಿ, ಕಡೊಳ್ಳಿ, ಬಾಳೆಕುಂದ್ರಿ, ಕೆಎಚ್, ಹೊನಿಯಾಳ್, ಕೊಡಕನ್ಕೊಪ್ಪ, ದಾಮಿನಿ, ಅಷ್ಟೆ, ಕಣಗಾಂವ್ ಈ ಎಲ್ಲ ಗ್ರಾಮಗಳಿಂದ ನಮ್ಮ ಕುರಿಗಳನ್ನು ಬೆಳಗಾವಿ ಗ್ರಾಮೀಣ ಪ್ರದೇಶದ ಹೊಲಗಳಲ್ಲಿ ಕುರಿಗಳು ಇರುತ್ತವೆ ಎಂದು ಮನವಿ ತಿಳಿಸಿದ್ದಾರೆ.
ಸಿಟಿ ಯೂನಿಟ್ದಲ್ಲಿ ಮೊದಲು ಕಾಕತಿ ಪೊಲೀಸ್ ಸ್ಟೇಷನ್ ಒಂದು case crime number 222/24 case register ಆಗಿದೆ. ಕಂಪ್ಲೇಂಟ್ ಇದರಲ್ಲಿ 15 ಕುರಿಗಳು ಕಳ್ತನ ಆಗಿದೆ. ಅವರು ರಾತ್ರಿ ಹೊಲ ಇಂದ ಈ ಥರ ಆಗಿದೆ, ಕಳ್ತನ ಆಗಿದೆ. ಮತ್ತು ಕಾಕತಿ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಈ ಸೇಮ್ ಟೈಪ್ದಲ್ಲಿ ಮತ್ತು ಬೆಲ್ಗಾಂ ರೂರಲ್ ಸ್ಟೇಷನ್ದಲ್ಲಿ ಕೂಡ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದರಲ್ಲಿ ಟೋಟಲ್ 14 ಕುರಿಗಳು ಕಳ್ತನ ಆಗಿದೆ. ಸದ್ಯಕ್ಕೆ ಈ ಎರಡು ಕೇಸ್ಗಳಲ್ಲಿ ಯಾವುದು ಡಿಟೆಕ್ಷನ್ ಆಗಿಲ್ಲ. ಆರೋಪಿ ಯಾರು ಇದರಂತೆ ಅದು ನಮಗೇನು ಗೊತ್ತಿಲ್ಲ. ಸ್ವಲ್ಪ ಕ್ಲೂಸ್ ಬಂದಿದೆ, ಕೆಲವು ಮಾಹಿತಿ ಬಂದಿದೆ. ಅವರು ಆರೋಪಿ ಅವರು ಮಹಾರಾಷ್ಟ್ರ ಕಡೆಯಿಂದ ಅವರು ಬಂದಿದ್ದಾರೆ. ಈ ವಿಷಯ ಬಗ್ಗೆ ಕೂಡ ನಾವು ಸ್ವಲ್ಪ ವಿಚಾರ ಮಾಡ್ತಾ ಇದ್ವಿ. ನಮ್ಮಲ್ಲಿ ಮತ್ತೆ ಏನು 2-3 ಜನ ಮೇಲೆ ಕೂಡ ಸ್ವಲ್ಪ ಸಸ್ಪೆಕ್ಟ್ಸ್ ಇದ್ದಾರೆ. ನಾವು ಈಗ ಸ್ವಲ್ಪ ತನಿಖೆ ಮಾಡಬೇಕು.
ರಾತ್ರಿ ಸಮಯದಲ್ಲಿ ಕುರಿಗಳ ಜೊತೆಗೆ ರೈತರು ಹೊಲದಲ್ಲಿ ಬಿಡಾರ ಹೂಡುತ್ತೇವೆ. ಆದರೆ ನಾವು ಮಲಗಿರುವ ಸಮಯದಲ್ಲಿ ಸುಮಾರು 7ರಿಂದ 8 ಜನ ಬಂದು ಅವರ ವಾಹನವನ್ನು ದೂರದಲ್ಲಿ ನಿಲ್ಲಿಸಿ ನಮ್ಮನ್ನು ಭಯಪಡಿಸಿ ನನ್ನ ಕುರಿಗಳನ್ನು ತೆಗೆದುಕೊಂಡು ತಮ್ಮ ವಾಹನದಲ್ಲಿ ಹಾಕಿಕೊಂಡು ಕದ್ದುಕೊಂಡು ಹೋಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಹೆಚ್ಚಾಗಿ ಅಮಾವಾಸ್ಯೆ ಕತ್ತಲು ಕವಿದ ವಾತಾವರಣದಲ್ಲಿ ಸುಮಾರು 3 ತಿಂಗಳಿಂದ ಏರಿಗಳನ್ನು ಕಳ್ಳತನ ಮಾಡುತ್ತಿದ್ದಾರೆ. ನಾವು ಕುರಿಗಳು ಕಳ್ಳತನವಾದಾಗ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರುತ್ತೇವೆ ಹಾಗೂ ಕುರಿ ಕಳ್ಳತನ ಮಾಡಿದ ಕಳ್ಳರು ಸಹ ಮಹಾರಾಷ್ಟ್ರದ ಪನಾಳದ ಪೊಲೀಸ್ ಠಾಣೆಯಲ್ಲಿ ಸಿಕ್ಕಿರುತ್ತಾರೆ. ಸಿಕ್ಕಿಬಿದ್ದ ಕಳ್ಳ ಸುಮಾರು 250 ಕುರಿಗಳನ್ನು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ ಎಂದರು.
ಹೊತ್ತಾತು ಕುರಿ ತುಡುಗಾಗಕತ್ತಾವ ಸರ್. ಕುರಿ ತಾವು ಕಮ್ಮಿ ಕಮ್ಮಿ ಒಂದು 10 ತಂಡದನ್ನು ಕುರಿ ತೆಗದ.
ಮ್ಯಾಗಲ್ ಲೋಗೋ ಮ್ಯಾಗ ಮಾಡ್ರಿ. ಮುಂದೆ ಲೋಗೋ ಮ್ಯಾಗ.
ಅವು ತೆಗೆದ್ರೆ ವಡಗಾಂವ್ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಐತಿ, ಕಾಕತಿ ಪೊಲೀಸ್ ಸ್ಟೇಷನ್ದಾಗೂ ಕಂಪ್ಲೇಂಟ್ ಐತಿ. ಇದ್ದಿದ್ರೆ ಅದು ಆ ತುಡುಗ ಕಂಪ್ಲೇಂಟ್ ಕೊಟ್ಟಿದ್ದು ಅಲ್ಲಿ ಪನ್ನಾಳ ಅಂತೇಳಿ ಮಹಾರಾಷ್ಟ್ರದಾಗ ಅವ್ರು ತುಡುಗರು ಸಿಕ್ಕಿದ್ದು ಆತು. ನಮ್ಮ ಮಹಾರಾಷ್ಟ್ರ ಬೌಂಡ್ರಿ ಒಳಗೆ ಅವು ಕಟಕ ಅವು ಅಂಗಡಿ ಐತ್ರಿ, ಮಟನ್ ಶಾಪ್ ಕರ್ನಾಟಕದಾಗ ಒಂದೈತ್ರಿ, ಮಹಾರಾಷ್ಟ್ರದಾಗ ಒಂದೈತಿ. ಅವು ಸಿಕ್ಕಿದ್ರು ಇಷ್ಟು ಸಲ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರು ಒಂದು ದಿನ ಅವ್ರನ್ನ ತಂದ ಹಿಂಗೆ ಮಾಡ್ತೇವೆ, ಚೌಕಶಿ ಮಾಡ್ತೇವೆ ಅನ್ನೋದು ಏನೋ ಇದ ಇರೋದಕ್ಕೆ ನಾವು ಈ ಮೆಟ್ಟಿಗೆ ಇಲ್ಲಿ ಬರಬೇಕಾಗಿತ್ತು. ಈಗ DCಗೂ ಮನವಿ ಸಲ್ಲಿಸಿದೆ ಸರ್, ಕಮಿಷನರ್ಗೂ ಮನವಿ ಸಲ್ಲಿಸಿದೆ. ಇವ್ರು ಏನು ಮುಂದೆ ಕರ್ಮ ತಗೋತಾರ ಅದು ನೋಡ್ಕ್ಯಾರ, ಅದ್ರ ಮುಂದೆ ನಾವು ಏನು ಮಾಡ್ಬೇಕನ್ನೋದು ಮುಂದೆ ಅದ ನೋಡಿ.
ಈಗ ಮಹಾರಾಷ್ಟ್ರದಿಂದ ಬಂದು ಕಳ್ತನ ಮಾಡತ್ತಾರ.
ಮಹಾರಾಷ್ಟ್ರ ಬೌಂಡ್ರಿ, ಕರ್ನಾಟಕ ಬೌಂಡ್ರಿ ಮೇಲೆ ಅವ್ನು ಕಟಕ್ ಅವ್ನು ವೈನ್ ಶಾಪ್ ಐತಿ, ಅವ್ನು ವೈನ್ ಮಟನ್ ಶಾಪ್ ಐತ್ರಿ.
ಮಟನ್ ಶಾಪ್.
ಮಟನ್ ಶಾಪ್ ಇದ್ರೆ ಕರ್ನಾಟಕದಾಗ ಒಂದ್ ಐತ್ರಿ, ಮಹಾರಾಷ್ಟ್ರದಾಗ ಒಂದ್ ಐತಿ, ಅಲ್ಲೇ ಬೌಂಡ್ರಿ ಮೇಲೆ. ಅವ ಅದ ಏರಿಯಾದಾಗ ತುಡುಗಾಗಿದಾವ.
ಅದೇ ಏರಿಯಾದಾಗ ತುಡುಗಾಗಿದ್ದು.
ಅವ ಅಲ್ಲಿ ಮಹಾರಾಷ್ಟ್ರದಾಗೂ ಸಿಕ್ಕಿದ. ಅವ ಏನ್ ಮಾಡ್ತಾನ್ರಿ, ಈ ಕಡೆ ಕುರಿ ತಗೊಂಡ್ ತುಡುಗ್ ಮಾಡಿ ಮಹಾರಾಷ್ಟ್ರದಾಗ ಹೋಗ್ತಾನ, ಮಹಾರಾಷ್ಟ್ರದಾಗ ಕುರಿ ತಂದು ಇಲ್ಲಿ ಇದ ಮಾಡ್ತಾನ. ಹಿಂಗಾಗಿ ಅದು ಏನೋ ಅವ್ನ ತುಂಬಿ ಬಂದು ಅವ್ನು ಸಿಕ್ಕಿದ. ಸಿಕ್ಕ್ರ ಅವ್ನ ಕರ್ಮ ಮಾಡ್ಬೇಕಲ್ಲ, ಅವ್ನ ತಂದಲ್ಲಿ ಇದ ಮಾಡ್ಬೇಕು, ಚೌಕಶಿ ಮಾಡ್ಬೇಕಲ್ಲ ಸರ್. 250 ಕುರಿ ತುಡುಗ್ ಮಾಡಿದಿನ ನಾವು ಒಪ್ಕೊಂಡಾನ. ಒಪ್ಕೊರ್ಲಕ್ಕಾಗಿ ನಾವು ಕಂಪ್ಲೇಂಟ್ ಮಾಡಿ 1.5 ತಿಂಗಳು 2 ತಿಂಗಳು ಹೊತ್ತಾತ. ಇವ್ರು ಏನ್ರ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ಇವ್ ಎರಡು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅದಾವ, ಇವ್ರ ಕರ್ಮ ತಗೋಬೇಕಲ್ಲ ಸರ್. ಹಾಗಾಗಿ ಏನೋ ಮಾಡಿದಾಗ ನಾ ಇವ್ರು ರಾತ್ರಿ ಹಗಲಿ ದುಡಿದು 24 ತಾಸು ಡ್ಯೂಟಿ ಮಾಡ್ತಾರೆ ಸರ್. ಇವ್ರು ಬಂದವ್ರು ನೋಡಿ ಇವ್ರ ಪರಿಸ್ಥಿತಿ ಹೆಂಗೈತಿ ನಿಮ್ಗ ಕಾಣಿಸ್ತೈತೆ ಸರ್.
ಕುರುಬರ ಸಂಘದಿಂದ ನಾವು ಬಂದಿದ್ದೀವಿ. ಬೆಳಗಾವಿ ತಾಲೂಕು ಒಳಗ ಕುರುಬರ ಕುರಿಗಳನ್ನ ನಾವು ಹೊಲಗಳದಾಗ ಮೇಯ್ಸ್ಕೊಂತ ತಿರುಗಾಡ್ಕೊಂತ ಸಂಚಾರಿ ಕುರುಬರು. ನಾವು ಕುರುಬರೊಳಗ ಈಗ ಹೊಲದೊಳಗ ಒಂದು 45-50 ಕುರಿ ಒಂದೊಂದು ಹಿಂಡದಾಗ ಇರುವುದರಿಂದ ಕುರುಬರ ರಾತ್ರಿ ವೇಳೆ ಮಲಿಸಿದ ವೇಳೆದಾಗ ರಾತ್ರಿ ವೇಳೆ ಕಳ್ಳರು ಬಂದ ಹತ್ತತ್ತು ಕುರಿಗಳನ್ನ ಒಂದೊಂದು ಹಿಂಡದನ್ನು ತಕೊಂಡು ಹೋಗ್ತಾರೆ. ಗಾಡಿ ದೂರ ನಿಲ್ಲಿಸ್ತಾರೆ. ಬಂದ ಏಳೆಂಟು ಏಳೆಂಟು ಮಂದಿ ಟೀಮ್ ಬಂದ ಕರ್ಕೊಂಡು ಹೋಗಾಕತ್ತಿದ್ದ, ತುಡು ಮಾಡ್ಕೊಂಡು ಹೋಗ್ಲಿಕ್ಕತ್ತಾರ. ಆ ತುಡು ಮಾಡ್ಕೊಂಡು ಹೋಗಿದ್ದನ್ನ ನಾವು ಆಲ್ರೆಡಿ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಮಾಡಿದೀವಿ. ಕಂಪ್ಲೇಂಟ್ ಮಾಡ್ರೆ FIR ಮಾಡ್ಕೊಂಡಿದ್ದಾರೆ. ಅವ್ರು ಏನು ಕಾರ್ವಾಯಿನ ಮಾಡಿಲ್ಲ. ಆಲ್ರೆಡಿ ಕಳ್ಳರು Pannala police station, Maharashtra Pannala police ಸ್ಟೇಷನ್ದಾಗ ಹಿಡ್ದಾರ ಅವನು. ಇಲ್ಲಿ ತುಡಿಯದ ಅವನು, ಅವನ ಹೆಸರು ಪವಾರ್ ಅಂತೇಳಿ. ಅವನು ಪವಾರ್ ಅಂತ ಹಿಡ್ದಾರು. ಅವ್ನು ಆಲ್ರೆಡಿ ಹಿಡದ ಅವ್ನು ಇದು ಮಾಡ್ರು. ನಾವು ಇಲ್ಲಿ ಬಂದು ಮಾಹಿತಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ರನು ಅವ್ರು ಅವನ ಬಗ್ಗೆ ಕಾರ್ವಾಯಿ ಮಾಡ್ತಾ ಇಲ್ಲ. ಆಲ್ರೆಡಿ ಅಲ್ಲಿ ಮಹಾರಾಷ್ಟ್ರದವ್ರು ಹಿಡ್ಕೊಂಡು ಹೋಗಿ ಅವನ್ನೆಲ್ಲ ಇದು ಮಾಡಿದ್ದಾರೆ. ಆದ್ರೆ ಇಲ್ಲಿ ನಾವು ಪೊಲೀಸರಿಗೆ ಹೋಗಿ ತಿಳಿಸಾಕ ಹೋದ್ರೆ ಏನೇನೋ ಸಬೂತ್ ಹೇಳಿ ನಮ್ಮನ್ನು ಕಳಿಸ್ಕೊಡ್ಲಿಕ್ಕತ್ತಾರ. ಅದ್ರ ಸಲುವಾಗಿ ನಾವು ಇದು DC ಸಾಹೇಬರಿಗೆ ಮತ್ತು ಪೊಲೀಸ್ ಕಮಿಷನರ್ ಸಾಹೇಬರಿಗೆ ಬಂದು ಮನವಿ ಕೊಟ್ಟಿದ್ದೀವಿ. ಅದು ಅಲ್ಲದ ನಮ್ಗೆ ಅವರು ನಮ್ಗೆ ಅಗದಿ ಒಳ್ಳೇದು ಒಂದು ರೆಸ್ಪಾನ್ಸ್ ಕೊಟ್ಟ, ಈಗ ಅಲ್ಲಿ ಒಂದು ಬೀಟ್ ಹಾಕ್ತೀವಿ, ಅದು ಅಲ್ಲದ ಬಂದು ನಾವು ಪೊಲೀಸರನ್ನ ರಾತ್ರಿ ಗಸ್ತ್ ಕೊಡ್ತೀವಿ ಅಂತೆಲ್ಲ ಹೇಳಿ ನಮ್ಗೆ ಅಗದಿ ಅಗದಿ ಪೂರ್ತಿ ಆಶ್ವಾಸನೆ ಕೊಟ್ಟಿದ್ರು. ಆ ಊರಾಗನ ನಾವು ಒಂದು ಒಂದು ಮೀಟಿಂಗ್ ಕರೆದ ಎಲ್ಲ ಸಮಾಜದ ಬಾಂಧವ್ರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡ್ತೀವಿ ಅಂತ ಎಲ್ಲ ಹೇಳಿದರು. ಅವರು ಆಶ್ವಾಸನೆ ಕೊಟ್ಟಿದ್ರಿಂದ ನಾವು ಇವತ್ತಿನ ಕಾರ್ಯಕ್ರಮ ಇದು ಮಾಡಿದ್ವಿ.